ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಮಿಕ್ಸ್ pulses ದಾಲ್ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಪ್ ತೊಗರಿಬೇಳೆ, ಒಂದು ಕಾಲು ಕಪ್ ಹೆಸರುಬೇಳೆ, ಒಂದು ಕಾಲು ಕಪ್ಪು ಕೆಂಪು ತೊಗರಿಬೇಳೆ ತೊಗೊಂಡಿದ್ದೀನಿ. 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಆಮೇಲೆ 2 ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಇಟ್ಕೊಂಡಿದ್ದೀನಿ. ನೋಡಿ, ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ಬಂದಿದ್ದೀನಿ. ಚೆನ್ನಾಗಿ ಅಂದರೆ ತುಂಬ ಪರ್ಪೆದ್ದೋಗಂಗೆ ಬೇಯಿಸಬಾರ್ದು, ಇಷ್ಟಿರಬೇಕು. ಯಾಕಂದರೆ ಮತ್ತೆ ನಾವು ಒಗ್ಗರಣೆ ಹಾಕಿ ಎಲ್ಲ ಮಾಡುವಾಗ ಮತ್ತಷ್ಟು ಬೇಯ್ಕೊಳ್ಳುತ್ತದು. ಗರಂ ಮಸಾಲ ತೊಗೊಂಡಿದ್ದೀನಿ. ಆಮೇಲೆ ಕೊರಿಯಾಂಡರ್ ಪೌಡರ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೆಂಪು ಮೆಣಸಿನ ಪುಡಿ ತೊಗೊಂಡಿದ್ದೀನಿ ಈ ಸಾಂಬಾರಿಗೆ ಹಾಕಲಿಕ್ಕೆ, ದಾಲ್ ಫ್ರೈಗೆ ಹಾಕಲಿಕ್ಕೆ. ಇದನ್ನು ಒಂಚೂರು ತುಪ್ಪ ಮತ್ತು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಈಗ ಈರುಳ್ಳಿ ಹಾಕ್ಕೊಂಡೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕೆಂಪಗೆ ಹುರ್ಕೊಳ್ಳೋಣ. ಒಂದೆರಡು ಹಸಿಮೆಣಸಿನ್ಕಾಯಿನೂ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಈಗ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. ಇದೊಂಚೂರು ಚೆನ್ನಾಗಿ ಕೆಂಪಗಾಗಲಿ. ಅದಾದಮೇಲೆ ಟೊಮೊಟೊನ ಹಾಕ್ಕೊಂಬಿಡೋಣ. ಟೊಮೊಟೊನು ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ಇದಕ್ಕೆ ಬಾಕಿ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ಇದು ಇನ್ನೊಂದು ಏನು ಹಾಕ್ತೀನಿ ಅಂದರೆ ಮ್ಯಾಗಿದು ಮ್ಯಾಜಿಕ್ ವೆಜಿಟೇಬಲ್ ಕ್ಯೂಬ್ಸ್ ಅಂತ ಬರುತ್ತೆ, ಅದನ್ನು ಹಾಕ್ತೀನಿ. ನಾವು ಸೂಪ್ ಗೀಪ್ ಮಾಡ್ಕೊಳ್ಳುವಾಗ ಈ ವೆಜಿಟೇಬಲ್ ಇದನ್ನು ಹಾಕ್ತಾರೆ ನೋಡಿ, ಸ್ಟಾಕ್ ಅಂತ ಹಾಕ್ತಾರಲ್ಲ, ಅದನ್ನು ಇದನ್ನು ಕ್ಯೂಬ್ಸ್ ಮಾಡಿಟ್ಟಿರ್ತಾರೆ ಅವರು. ಇದು ಸಿಗುತ್ತಿದು. ಇದನ್ನು ಎರಡು ಕವರ್ ಹಾಕ್ತೀನಿ. ಅದರೊಳಗೆ ಸಣ್ಣ ಸಣ್ಣ ಕವರಲ್ಲಿ ಇರುತ್ತೆ, ಒಂದು 8-10 ಇರುತ್ತೆ. ನಾನು 2 ಕವರ್ ಇದಕ್ಕೆ ಹಾಕ್ತೀನಿ, 2 ಪ್ಯಾಕೆಟ್ ಇದಕ್ಕೆ ಹಾಕ್ತೀನಿ, 2 ಸ್ಯಾಚೆ ಇದಕ್ಕೆ ಹಾಕ್ತೀನಿ. ನೋಡಿ, ಈಗ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಳೋಣ. ಕೊರಿಯಂಡರ್ ಪೌಡರ್ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನ್ ಕೆಂಪು ಮೆಣಸಿನ ಪುಡಿ, ಒಂದು ಅರ್ಧ ಸ್ಪೂನು ಗರಂ ಮಸಾಲ. ಇದಿಷ್ಟು ಹಾಕಿ ಒಂದೆರಡು ನಿಮಿಷ ಹಿಂಗೆ ಮಾಡಿಬಿಟ್ಟು ಆಮೇಲೆ ದಾಲ್ ಹಾಕ್ಕೊಂಬಿಡೋಣ. ಬೇಯಿಸಿಟ್ಟಿರೋ ದಾಲ್ ಹಾಕ್ಕೊಳ್ಳೋಣ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಂಗೆ ಸಪೋರ್ಟ್ ಮಾಡಿ. ಈಗ ಆಯ್ತಿದು. ಇವಾಗ ದಾಲ್ ಹಾಕ್ಕೊಂಬಿಡೋಣ. ಇದೊಂದು ಸ್ವಲ್ಪ ಚೆನ್ನಾಗಿ ಹಂಗೆ ಕುದೀಲಿ, ಅವಾಗ ಇನ್ನೂ ಬೇಳೆ ಸ್ಮ್ಯಾಶ್ ಆಗ್ತಾ ಹೋಗುತ್ತೆ. ಉಪ್ಪು ಹಾಕೋಣ ಇವಾಗ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಲಾಸ್ಟಿಗೆ ಆ ಕ್ಯೂಬ್ಸ್ ಹಾಕೋಣ, ವೆಜಿಟೇಬಲ್ ಕ್ಯೂಬ್ಸ್ನ. ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತದು ಅಂತ ಅಷ್ಟೇ. ಕುದೀತಾ ಇದೆ, ಇವಾಗ ಹಾಕ್ಕೊಂಬಿಡೋಣ ಅದನ್ನು.
ಎರಡು ಸ್ಯಾಚೆ ಹಾಕ್ಕೊಳ್ತೀನಿ ನಾನು ಅದನ್ನು. ಈಗ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸಿ ಮೇಲೆ ಬೇಕಾದರೆ ನೀವು ಇನ್ನೊಂಚೂರು ಬೆಣ್ಣೆ ಹಾಕ್ಕೋಬೋದು. ನಾನೇನು ಹಾಕ್ಕೊಂಡಿಲ್ಲ ಅಷ್ಟೇ. ಒಂಚೂರು ತುಪ್ಪ ಮತ್ತು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ನಲ್ಲ ಅಷ್ಟರಲ್ಲೇ ಬಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮೇಲೆ ಇನ್ನೊಂಚೂರು ತುಪ್ಪನೋ ಬೆಣ್ಣೆನೋ ಹಾಕ್ಕೊಳ್ಳೋದಾದ್ರೆ ಹಾಕ್ಕೋಬೋದು, ಇನ್ನೂ ಅವಾಗ ಟೇಸ್ಟ್ ಜಾಸ್ತಿ ಆಗುತ್ತೆ. ಇಲ್ಲಾಂದರೆ ಅನ್ನದ ಮೇಲೇ ತುಪ್ಪ ಹಾಕ್ಕೊಂಡು ಇದು ದಾಲ್ ಫ್ರೈ ಹಾಕ್ಕೊಂಡು ಊಟ ಮಾಡ್ಬೋದು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ನೀವು ಟ್ರೈ ಮಾಡಿ, ಓಕೆನಾ? Thank you.